ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ, ಎಲ್ಲರಿಗಿಂತ ಮುಂಚೆನೇ ನೋಡ್ಬೋದು. ಸೊ ಈಗ ವಿಡಿಯೋನ ಶುರು ಮಾಡೋಣ. ದಿನಾಂಕ 13-september-2025 ಶನಿವಾರ. ಈ ದಿನದ 1 kg ಬೆಳ್ಳಿಯ ಬೆಲೆ 1,33,000 ಆಗಿದೆ. ಅದೇ ರೀತಿ ಚಿನ್ನದ ಪ್ರೈಸು ನೋಡೋಣ. 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ ನಿನ್ನೆ 11,128 ರೂಪಾಯಿ ಇತ್ತು. ಇಂದು 11,117 ರೂಪಾಯಿ ಆಗಿದೆ. ಇಲ್ಲಿ ಬರೋಬ್ಬರಿ ಒಂದೊಂದು ಗ್ರಾಮ್ಗೆ 11 ರು ಇಳಿಕೆಯಾಗಿದೆ. ಇವತ್ತು 8 ಗ್ರಾಮ್ಗೆ 89,024 ರೂಪಾಯಿ ಇತ್ತು ನಿನ್ನೆ, ಇಂದು 88,936 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,11,280 ರೂಪಾಯಿ ಇತ್ತು, ಇಂದು 1,11,170 ರೂಪಾಯಿ ಆಗಿದೆ. ಅದೇ ರೀತಿ 100 ಗ್ರಾಮ್ಗೆ ನಿನ್ನೆ 11,12,800 ರೂಪಾಯಿ ಇತ್ತು ನಿನ್ನೆ, ಇಂದು 11,11,700 ರೂಪಾಯಿ ಆಗಿದೆ. ಅದೇ ರೀತಿ 22 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 10,200 ರೂಪಾಯಿ ಇತ್ತು, ಇಂದು 10,190 ರೂಪಾಯಿ ಆಗಿದೆ. ಇಲ್ಲಿ 1 ಗ್ರಾಮ್ಗೆ 10 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 8 ಗ್ರಾಮ್ಗೆ ನೋಡೋದಾದರೆ 81,600 ರೂಪಾಯಿ ಇತ್ತು ನಿನ್ನೆ, ಇಂದು 81,520 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,02,000 ಇತ್ತು ನಿನ್ನೆ, ಇಂದು 1,01,900 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 10,20,000 ಇತ್ತು ನಿನ್ನೆ, ಇಂದು 10,19,000 ಆಗಿದೆ. ಇಲ್ಲಿ 100 ಗ್ರಾಮ್ಗೆ 1,000 ರು ಇಳಿಕೆಯಾಗಿದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 8,346 ರೂಪಾಯಿ ಇತ್ತು, ಇಂದು 8,337 ರೂಪಾಯಿ ಆಗಿದೆ. ಇಲ್ಲಿ 9 ರು ಇಳಿಕೆಯಾಗಿದೆ. 8 ಗ್ರಾಮ್ಗೆ 66,768 ರೂಪಾಯಿ ಇತ್ತು ನಿನ್ನೆ, ಇಂದು 66,696 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 83,460 ರೂಪಾಯಿ ಇತ್ತು ನಿನ್ನೆ, ಇಂದು 83,370 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 8,34,600 ರೂಪಾಯಿ ಇತ್ತು ನಿನ್ನೆ, ಇಂದು 8,33,700 ರೂಪಾಯಿ ಆಗಿದೆ. ಅದೇ ರೀತಿ ಭಾರತದಲ್ಲಿ ಪ್ರಮುಖ ನಗರಗಳಲ್ಲಿ ಎಷ್ಟೆಷ್ಟಾಗಿದೆ ಬೆಲೆಯಲ್ಲಿ ಅಂತ ನೋಡೋಣ. ಚೆನ್ನೈನಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ 11,171 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,220 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,460 ರೂಪಾಯಿ ಇದೆ. ಅದೇ ರೀತಿ ಮತ್ತು ಕೋಲ್ಕತ್ತಾದಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ 11,117 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,190 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,337 ರೂಪಾಯಿ ಇದೆ. ಬೆಂಗಳೂರಲ್ಲಿ ನೋಡೋದಾದರೆ ಸೇಮ್ ಪ್ರೈಸೇ ಇದೆ, 11,117 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,190 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,337 ರೂಪಾಯಿ ಇದೆ. ಹೈದ್ರಾಬಾದಲ್ಲಿ ನೋಡೋದಾದರೆ ಇಲ್ಲಿ 24 ಕ್ಯಾರೆಟ್ ಚಿನ್ನದ ಪ್ರೈಸು ಒಂದೊಂದು ಗ್ರಾಮ್ಗೆ 11,117 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,190 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,337 ರೂಪಾಯಿ ಇದೆ. ಇಲ್ಲಿ ಪುಣೆಯಲ್ಲಿ ನೋಡೋದಾದರೆ 11,117 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,190 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,337 ರೂಪಾಯಿ ಇದೆ. ಮುಂಬೈಯಲ್ಲಿ ನೋಡೋದಾದರೆ ಸೇಮ್ ಪ್ರೈಸೇ ಇದೆ, 11,117 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,190 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,337 ರೂಪಾಯಿ ಇದೆ. ಅದೇ ರೀತಿ ಇಂಡಿಯನ್ ರುಪೀಸ್ಗೆ ಇಲ್ಲಿ ಡಾಲರ್ ಹೋಲಿಸ್ಕೊಂಡ್ರೆ 88.28ರಷ್ಟಿದೆ. ಇವತ್ತಿನ ಪೆಟ್ರೋಲ್ ದರ ನೋಡೋದಾದರೆ ಇವತ್ತಿನ ಪೆಟ್ರೋಲ್ ದರ 102.92ರಷ್ಟಿದೆ. ಡೀಸೆಲ್ ದರ 90.99ರಷ್ಟಿದೆ. ನೋಡೋದ್ರೆಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.